ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಐವತ್ತು. ಮಗು ತಂದೆಯನ್ನೊಮ್ಮೆ ತಾಯಿಯನ್ನೊಮ್ಮೆ ನೋಡಿದಳು. ಸಮರ್ಥ್ ಬೇಕೆಂದೇ ಪತ್ನಿಯ ಕೆನ್ನೆಯ ಮೇಲೆ ತನ್ನ ತುಟಿಯೂರಿದ. ಅವಳ ಕಣ್ಣು ನೆಲ ನೋಡುತ್ತಿದ್ದವು. ಅವಳಾಗಿ ಹೋಗಿ ಅವನನ್ನು ಅಪ್ಪಿಕೊಂಡಿದ್ದಳು. ಅವನು ಅವಳನ್ನು ಅಪ್ಪಿಕೊಂಡು ಅಪ್ಪುಗೆ ಬಿಗಿಗೊಳಿಸುತ್ತಿದ್ದ. ಅವನ ಫೀಸನ್ನು ಉಳಿಸಿಕೊಳ್ಳುವ ಆಸೆ ಇರಲಿಲ್ಲ ಸಮನ್ವಿಗೆ. ಅವಳು ಅವನ ಫೀಸನ್ನು ಕೊಟ್ಟುಬಿಟ್ಟಿದ್ದಳು. ಇಲ್ಲಿಯವರೆಗೆ. ಸಮನ್ವಿ ಶುಕ್ರವಾರ ರಾತ್ರಿ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಸಮರ್ಥ್ನ ಮಗಳು ಅಪ್ಪನ ಮುದ್ದಿನ ಮಗಳಾಗಿ ಬೆಳೆಯುತ್ತಾಳೆ. ತಾಯಿ ಮಗಳಿಬ್ಬರನ್ನು ಹೊರಗೆ ಸುತ್ತಾಡಲು ಕರೆದುಕೊಂಡು ಹೋಗಬೇಕೆಂದು ತೀರ್ಮಾನಿಸುತ್ತಾನೆ ಸಮರ್ಥ್. ಮುಂದುವರಿದ ಭಾಗ. ತಾಯಿ ತಮ್ಮ ಮನೆಯಲ್ಲಿ ಬಂದಿರಬೇಕೆಂದು ಹಠ ಹಿಡಿದು ತಮ್ಮ ಮನೆಗೆ ಬರಮಾಡಿಕೊಂಡಿದ್ದಳು ಸಮನ್ವಿ. ಸುಮಿತ್ರಾ ಅವರಿಗೂ ಮೊಮ್ಮಗಳ ಆಟಗಳನ್ನು ನೋಡಿ ಸಮಯ ಕಳೆಯುತ್ತಿತ್ತು. ಅಂದೊಂದು ದಿನ ಸಮರ್ಥ್ ಹೆಂಡತಿ ಮಗಳನ್ನು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ಗೆ ಕರೆದೊಯ್ದಿದ್ದ. ಹೊರಗೆ ಸುತ್ತಾಡುವುದೆಂದರೆ ಮಗುವಿಗೆ ಖುಷಿಯೋ ಖುಷಿ. ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ಗೆ ಹೊರಡುವಾಗಲೇ ಮನೆಯಿಂದಲೇ ಅವಳಿಗಾಗಿ ತಿಂಡಿ, ಕಾದಾರಿಸಿದ ಬಿಸಿನೀರು ಎಲ್ಲ ತೆಗೆದುಕೊಂಡು ಹೋಗಿದ್ದರು. ಪ್ರಾಣಿ ಪಕ್ಷಿಗಳನ್ನು ಕಂಡು ಸನಾಗೆ ಖುಷಿಯೋ ಖುಷಿ. ಇತ್ತೀಚೆಗೆ ತುಂಬಾ ದಿನಗಳಿಂದ ಸಮನ್ವಿ ಮನೆಯಲ್ಲೇ ಇದ್ದಳು. ಮನೆಯಿಂದ ಹೊರಗೆ ಹೋಗಿ ತುಂಬಾ ದಿನವಾಗಿತ್ತಲ್ಲ, ಅಮ್ಮ ಮಗಳಿಬ್ಬರೂ ಎಂಜಾಯ್ ಮಾಡಿಕೊಂಡಿದ್ದರು. ಸಮನ್ವಿ ಬೆಂಗಳೂರಿಗೆ ಬಂದು ಇಷ್ಟು ಸಮಯವಾಗಿದ್ದರೂ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ಗೆ ಇದುವರೆಗೂ ಹೋಗಿರಲಿಲ್ಲ. ಇದೇ ಮೊದಲ ಬಾರಿ ಹೋಗಿದ್ದು. ಸುತ್ತಾಡಿ ಆಯಾಸವಾಗಿತ್ತು. ಹೊತ್ತು ಮಧ್ಯಾಹ್ನವಾಗಿತ್ತು. ಮಧ್ಯಾಹ್ನದ ಊಟಕ್ಕೆ ಅಲ್ಲಿ ಮರದ ನೆರಳಲ್ಲಿ ಒಂದು ಬಟ್ಟೆಯನ್ನು ಹಾಸಿ ಅದರ ಮೇಲೆ ಕುಳಿತುಕೊಂಡರು. ಸಮರ್ಥ್ ಮಗಳನ್ನು ತನ್ನ ಕಾಲಲ್ಲಿ ಕೂರಿಸಿಕೊಂಡಿದ್ದ. ಅವನ ಎದುರಿಗೆ ಕುಳಿತು ಸಮನ್ವಿ ತಿಂಡಿಯ ಪ್ಯಾಕ್ ಬಿಚ್ಚುತ್ತಿದ್ದಳು. ಬಳಿಕ ತಂದೆ ಮಗಳಿಬ್ಬರಿಗೂ ಅವಳು ಕೈತುತ್ತು ಕೊಡುತ್ತಿದ್ದಳು. ಸಮರ್ಥ್ ಮಗಳ ಬಳಿ ಹೇಳಿದ, ಅಮ್ಮ ನಮಗಿಬ್ಬರಿಗೂ ತಿನ್ನಿಸ್ತಿದ್ದಾಳೆ. ಈಗ ಅಮ್ಮಂಗೂ ಹೊಟ್ಟೆ ಹಸಿವಾಗುತ್ತಲ್ಲ ಕಂದ, ಅಮ್ಮಂಗೆ ಯಾರು ತಿನ್ಸೋದು ನೀನಾ ನಾನಾ? ತಾನು ತಿನ್ನಿಸುವುದಾಗಿ ಹೇಳಿ ಮಗಳು ತಾಯಿಗೆ ತಿನ್ನಿಸತೊಡಗಿದಳು. ಆದರೆ ಅವಳ ಪುಟ್ಟ ಕೈಯಲ್ಲಿ ಹೆಚ್ಚೇನೂ ಬರುತ್ತಿರಲಿಲ್ಲ. ವೆರಿ ಗುಡ್ ಗರ್ಲ್ ಎಂದು ಮಗಳನ್ನು ಹೊಗಳಿದ. ಇದರಿಂದ ಉತ್ತೇಜನಗೊಂಡ ಮಗು ತಂದೆಗೂ ತಿನ್ನಿಸತೊಡಗಿದಳು. ಸನಾದು ಪುಟ್ಟ ಕೈ. ಅವಳ ಪುಟ್ಟ ಕೈಗಳಲ್ಲಿ ಹೆಚ್ಚೇನೂ ಬರುತ್ತಿರಲಿಲ್ಲ. ಅವಳ ಪುಟ್ಟ ಕೈಗಳಲ್ಲಿ ತಿಂದು ಸಮನ್ವಿಯ ಹೊಟ್ಟೆ ತುಂಬಲಾರದು ಎಂದು ಸಮರ್ಥ್ಗೆ ಗೊತ್ತಿತ್ತು. ಪತ್ನಿಯ ಬಾಯಿಗೆ ತುತ್ತಿಡತೊಡಗಿದ. ಮೂವರು ಮನೆಯಿಂದ ತಂದ ತಿಂಡಿ ತಿನ್ನತೊಡಗಿದರು. ಬಳಿಕ ಮಗಳು ಅವನ ಬಾಯಿಗೂ ತುತ್ತಿಡತೊಡಗಿದಳು. ಬದುಕಿನ ಸುಂದರವಾದ ರಸಮಯ ಕ್ಷಣಗಳು. ಅಮ್ಮ ಮಗಳಿಬ್ಬರನ್ನು ಖುಷಿಪಡಿಸಿ ಸಮರ್ಥ್ ಸಂತೃಪ್ತನಾಗಿದ್ದ. ಅಂದು ಹೊರಗೆ ಬಿಸಿಲಿನಲ್ಲಿ ಸುತ್ತಾಡಿದ್ದರಿಂದ ಮಗುವಿಗೆ ಆಯಾಸವಾಗಿತ್ತು. ರಾತ್ರಿ ಬೇಗ ಮಲಗಿ ನಿದ್ದೆ ಮಾಡಿದ್ದಳು ಸನಾ. ಅಂದು ರಾತ್ರಿ ಸಮನ್ವಿಯ ಬಳಿ ಸಮರ್ಥ್ ಹೇಳಿದ, ಇವತ್ತು ನೀನ್ ಜಾಸ್ತಿ ಎಂಜಾಯ್ ಮಾಡಿದ್ಯಾ ಮಗಳಾ? ನನ್ನನ್ ಕೇಳಿದ್ರೆ ನಾನು ಅಂತ ಹೇಳ್ತೀನಿ. ಯಾಕೆಂದ್ರೆ ತುಂಬಾ ದಿನಗಳಾಗಿತ್ತು ನಿಮ್ ಜೊತೆ ಹೀಗೆ ಸುತ್ತಾಡಿ, ನಿಮ್ಮ ಕೈಗಳಿಂದ ಕೈತುತ್ತು ತಿಂದು, ಮತ್ತೆ ಇಡೀ ದಿನ ನಿಮ್ ಜೊತೆನೇ ಇದ್ವಲ್ಲ.
ಅವಳು ಅವನನ್ನು ತುಂಬಾ ಪ್ರೀತಿಸುತ್ತಿದ್ದಳು. ಅವಳು ಅವನೊಂದಿಗಿರುವ ಪ್ರತಿ ಕ್ಷಣವನ್ನು ಎಂಜಾಯ್ ಮಾಡುತ್ತಿದ್ದಳು ಎಂಬುದು ಅವನಿಗೆ ಗೊತ್ತಿತ್ತು. ಚಿನ್ನು, ಪಪ್ಪ ನಿನ್ನ ಔಟಿಂಗ್ ಕರ್ಕೊಂಡು ಹೋಗಿದ್ದಕ್ಕೆ ಪಪ್ಪಂಗೆ ಏನ್ ಕೊಡ್ತೀಯಾ? ಅವನು ಹಾಗೆ ಕೇಳಿದಾಗಲೆಲ್ಲಾ ಅವನನ್ನು ಮುದ್ದಿಸಬೇಕೆಂದು ಅವಳಿಗೆ ಈಗಾಗಲೇ ಗೊತ್ತಿತ್ತು. ತಕ್ಷಣವೇ ಅವನ ಫೀಸು ಕೊಟ್ಟುಬಿಟ್ಟಿದ್ದಳು. ಅವನು ಕೇಳಿದ ತಕ್ಷಣವೇ ಮಗು ಅವನ ಕೆನ್ನೆಯನ್ನು ಮುದ್ದಿಸಿತ್ತು. ಅವನು ಪ್ರೀತಿಯಿಂದ ಮಗುವನ್ನು ಮುದ್ದಿಸಿದ್ದ. ಅಂದು ರಾತ್ರಿ ಸಮರ್ಥ್ ಸಮನ್ವಿಯ ಬಳಿ ಈ ವಿಷಯವನ್ನು ಹೇಳಿದ. ಇವತ್ತು ನಿಮಗಿಬ್ಬರಿಗೂ ಖುಷಿ ಕೊಟ್ಟಿದ್ದಕ್ಕೆ ಮಗಳಾಗಲೇ ನನಗೆ ಫೀಸು ಕೊಟ್ಟಾಯ್ತು. ನೀನು ಕೊಡೋದು ಬಾಕಿ. ಆದಷ್ಟು ಬೇಗ ವಸೂಲು ಮಾಡಿಕೊಳ್ಳೋ ಆಸೆ ನಂಗೆ. ಸಮನ್ವಿ ನಾಚಿ ನೀರಾಗಿ ಬಿಟ್ಟಿದ್ದಳು. ಅವಳ ಕೆನ್ನೆ ಕೆಂಪೇರಿತ್ತು. ಕಣ್ಣುಗಳು ನಾಚಿಕೆಯಿಂದ ನೆಲ ನೋಡುತ್ತಿದ್ದವು. ಅವಳಾಗಿ ಹೋಗಿ ಅವನನ್ನು ಅಪ್ಪಿಕೊಂಡಿದ್ದಳು. ಅವನೂ ಅವಳನ್ನು ಅಪ್ಪಿಕೊಂಡು ಅಪ್ಪುಗೆ ಬಿಗಿಗೊಳಿಸುತ್ತಿದ್ದ. ಅವನ ಫೀಸನ್ನು ಉಳಿಸಿಕೊಳ್ಳುವ ಆಸೆ ಇರಲಿಲ್ಲ ಸಮನ್ವಿಗೆ. ಅವಳು ಅವನ ಫೀಸನ್ನು ಕೊಟ್ಟುಬಿಟ್ಟಳು. ಅಂದು ಮಧ್ಯಾಹ್ನ ಸಮರ್ಥ್ ಮನೆಗೆ ಬರುವಾಗ ಮಗಳಿಗಾಗಿ ಆಟದ ಸಾಮಾನುಗಳನ್ನು ತಂದಿದ್ದ. ಸನಾ ಆಗ ನಿದ್ದೆಯ ಮೂಡಿನಲ್ಲಿದ್ದಳು. ಈಗಲೇ ಹೊಸ ಆಟದ ಸಾಮಗ್ರಿಗಳನ್ನು ಅವಳಿಗೆ ಕೊಟ್ಟರೆ ಅವಳು ಅದರಲ್ಲಿ ಆಡುತ್ತಾ ಸಮಯ ಕಳೆಯುತ್ತಿದ್ದಳು. ನಿದ್ದೆ ಮಾಡುತ್ತಿರಲಿಲ್ಲ. ಸನಾ ಸಂಜೆ ನಿದ್ದೆ ಮಾಡಿಬಿಟ್ಟರೆ ಮಧ್ಯರಾತ್ರಿ ಕಳೆದ ಮೇಲೆ ಒಂದು ನಿದ್ದೆಯ ಬಳಿಕ ಎದ್ದು ಕೂರುತ್ತಿದ್ದಳು. ಆಗ ಸಮನ್ವಿಯ ನಿದ್ದೆ ಹಾಳಾಗುತ್ತಿತ್ತು. ಆದ್ದರಿಂದ ಸಮನ್ವಿ ಮಗಳಿಗೆ ಆಟದ ಸಾಮಾನನ್ನು ಆಗ ಆಡಲು ಕೊಡಲಿಲ್ಲ. ಸಂಜೆ ಸಮರ್ಥ್ ಬರುವ ವೇಳೆಗೆ ಸನಾ ಹೊಸ ಆಟದ ಸಾಮಾನುಗಳೊಂದಿಗೆ ಆಟವಾಡುತ್ತಿದ್ದಳು. ಇಂದು ತಂದೆ ಬಂದಾಗ ಅವಳು ಅವನನ್ನು ಸ್ವಾಗತಿಸಲು ಅವನ ಬಳಿ ಹೋಗಲಿಲ್ಲ. ಒಮ್ಮೆ ಅವನನ್ನು ನೋಡಿ ಹೊಸ ಆಟದ ಸಾಮಾನುಗಳಲ್ಲಿ ಆಟವಾಡತೊಡಗಿದಳು. ಹೊಸ ಆಟದ ಸಾಮಾನು ಅವಳ ಆಕರ್ಷಣೆಯಾಗಿತ್ತು. ತಂದೆ ಹೇಗೂ ಬಂದಿರುವುದರಿಂದ ತನ್ನನ್ನು ಮುದ್ದಿಸುವರೆಂದು ಅವಳಿಗೆ ಗೊತ್ತಿತ್ತು. ಚಿನ್ನುಮರಿ ನನ್ನತ್ರ ಬರಲ್ವಾ? ಇವತ್ತು ನಮ್ಮ ಚಿನ್ನುಮರಿ ತುಂಬಾ ಬ್ಯುಸಿಯಾಗಿದ್ದಂಗೆ ಕಾಣಿಸ್ತಾ ಇದ್ಯಲ್ಲ, ಅಪ್ಪ ಬಂದಿದ್ದು ಗೊತ್ತಾಗಿಲ್ವಾ, ಪಪ್ಪನತ್ರ ಬರಲ್ವಾ ಎಂದೆಲ್ಲ ಕೇಳಿದ. ಆದರೆ ಮಗು ಅವನ ಹತ್ತಿರ ಬರಲೇ ಇಲ್ಲ. ರಿಮೋಟ್ನಿಂದ ಕಂಟ್ರೋಲ್ ಮಾಡುತ್ತಿದ್ದ ಹೊಸ ಕಾರಿನಲ್ಲಿ ಆಟವಾಡುತ್ತಿದ್ದಳು ಸನಾ. ಸಮರ್ಥ್ ತನ್ನ ಬಳಿಗೆ ಮಗಳನ್ನು ಕರೆಯಲಿಲ್ಲ. ಬದಲಾಗಿ "ಸಮು ಇಲ್ಬಾ, ನಿನ್ನ ಮುದ್ದು ಮಾಡ್ತೀನಿ" ಎಂದು ಹೇಳಿದ. ಸಮನ್ವಿಗೆ ಅವನ ಇಂಗಿತ ಅರ್ಥವಾಗಿತ್ತು. ಅವಳು ನಗುತ್ತಾ ಗಂಡನ ಬಳಿಗೆ ಹೋದಳು. ಮಗು ತಂದೆಯನ್ನೊಮ್ಮೆ, ತಾಯಿಯನ್ನೊಮ್ಮೆ ನೋಡಿದಳು. ಸಮರ್ಥ್ ಬೇಕೆಂದೇ ಪತ್ನಿಯ ಕೆನ್ನೆಯ ಮೇಲೆ ತನ್ನ ತುಟಿಯೂರಿದ. ಅವನು ಬೇಕೆಂದೇ ಹಾಗೆ ಮಾಡಿದ್ದ. ಸನಾಗೆ ತಂದೆ ಬೇರೆಯವರನ್ನು ಮುದ್ದಿಸುವುದು, ಬೇರೆಯವರನ್ನು ಪ್ರೀತಿಸುವುದು ಇಷ್ಟವಾಗುತ್ತಿರಲಿಲ್ಲ ಎಂದು ಅವನಿಗೆ ಸರಿಯಾಗಿ ಗೊತ್ತಿತ್ತು. ಈಗ ಮಗುವಿನ ಗಮನ ಆಟದ ಕಡೆಗೆ ಇರಲಿಲ್ಲ. ತಂದೆ ಏನು ಮಾಡುತ್ತಾರೆ ಎಂದು ನೋಡುತ್ತಿದ್ದಳು.
ಅವಳ ಗಮನವೆಲ್ಲ ಅದರ ಕಡೆಗೇ ಇತ್ತು. ತಂದೆ ತಾಯಿಯನ್ನು ಮುದ್ದಿಸುವುದನ್ನು ನೋಡಿ ಮಗುವಿಗೆ ತಡೆಯಲಾಗಲಿಲ್ಲ. ಓಡಿ ಬಂದಿತ್ತು ಅದು. ಅಷ್ಟೇ ಸಾಕಾಗಿತ್ತು ಸನಾಗೆ. ಅವಳೀಗ ಓಡಿ ಬಂದು ತಂದೆಯ ಕಾಲು ಹಿಡಿದುಕೊಂಡು ಅಮ್ಮ ಬೇಡ, ತನ್ನನ್ನು ಎತ್ತಿಕೊ ಎಂದು ತನ್ನದೇ ಬಾಲಭಾಷೆಯಲ್ಲಿ ಹೇಳಿದಳು. ಅದನ್ನು ಕಂಡು ಇಬ್ಬರಿಗೂ ನಗು ಉಕ್ಕಿ ಬಂದಿತ್ತು. ತಾಯಿಯನ್ನು ತನ್ನ ಪುಟ್ಟ ಕೈಗಳಿಂದ ದೂಡುತ್ತಿದ್ದಳು. ನೀನಿಲ್ಲಿರಬೇಡ, ದೂರ ಹೋಗು ಎಂದು. ಅವಳಿಗೆ ತಾಯಿಯನ್ನು ದೂಡಲಾಗುತ್ತಿರಲಿಲ್ಲ. ಬಳಿಕ ಸಮರ್ಥ್ನ ಕೈ ತೆಗೆದು ತಾಯಿಯನ್ನು ದೂಡಲು ಹೇಳುತ್ತಿದ್ದಳು. ಅಪ್ಪ ಮಗಳಿಬ್ಬರೂ ಸೇರಿ ತನ್ನನ್ನು ದೂಡಿದ್ದು ಸಮನ್ವಿಗೆ ಇಷ್ಟವಾಗಲಿಲ್ಲ. ಅವಳು ನಸುಮುನಿಸು ತೋರಿಸಿದಳು. ಈಗ ನಿನ್ಗೆ ನಾನು ಬೇಡ ಅಲ್ವಾ? ಆಮೇಲೆ ಬರ್ತೀಯಲ್ಲ ಅಮ್ಮ ಎತ್ಕೊಂಡು ಹೋಗು ಅಂತ. ಆಗ ನಾನು ನಿನ್ನ ಎತ್ಕೊಳ್ಳೋದೇ ಇಲ್ಲ. ನಿನಗೆ ನಿನ್ನ ಪಪ್ಪನೇ ಇಷ್ಟ ಅಲ್ವಾ? ಪಪ್ಪನತ್ರನೇ ಹೋಗು. ನಿನ್ನ ಪಪ್ಪನ ಜೊತೆನೇ ಇರು. ನನ್ನತ್ರ ಬರೋದೇ ಬೇಡ. ನಾನು ಬೇರೆ ಕೆಲಸಕ್ಕೆ ಹೋಗ್ತೀನಿ. ಆಗ ನಿಂಗೆ ಅಮ್ಮನ ಬೆಲೆ ಗೊತ್ತಾಗುತ್ತೆ. ತಾನವಳನ್ನು ಬಿಟ್ಟು ಹೊರಗೆ ದುಡಿಯಲು ಹೋಗುತ್ತೇನೆ ಎಂಬರ್ಥದಲ್ಲಿ ಹೇಳಿದಳು ಸಮನ್ವಿ. ಅವಳು ತಾಯಿಯ ಮಾತಿನತ್ತ ಗಮನ ಹರಿಸದೆ ತನ್ನ ಕೈಗಳನ್ನು ಮುದ್ದಿಸಲು ತಂದೆ ಬಳಿ ಕೊಟ್ಟಳು. ಸಮರ್ಥ್ನ ಇನ್ನೊಂದು ಕೈಯಲ್ಲಿ ಪತ್ನಿಯನ್ನು ಬಳಸಿಕೊಂಡ ಬಳಿಕ ಹೇಳಿದ, ಅಮ್ಮನ್ನ ದೂಡ್ಬಾರ್ದು. ಅಮ್ಮ ಪಾಪ ಅಲ್ವಾ? ಅಮ್ಮ ಬೇಡ್ವಾ ಕಂದ ನಿಂಗೆ? ಅಮ್ಮನ್ನು ಮುದ್ದು ಮಾಡು. ಅಮ್ಮನತ್ರ ಸಾರಿ ಕೇಳು. ಮಗಳಲ್ಲಿ ತಾಯಿಯ ಬಳಿ ಸಾರಿ ಕೇಳಿಸಿದ. ಅವಳನ್ನು ತಿದ್ದಿದ. ಬಳಿಕ ತಾಯಿಯನ್ನು ಮುದ್ದಿಸಿದಳು ಸನಾ. ಅವನು ಒಂದು ಕೈಯನ್ನು ಮುದ್ದಿಸಿದ ಬಳಿಕ ಇನ್ನೊಂದು ಕೈಯನ್ನು ಕೊಟ್ಟಳು ಸನಾ. ಇಲ್ಲಿ ಬಾಕಿ ಇಲ್ಲಿ ಬಾಕಿ ಎಂದು ತೋರಿಸುತ್ತಾ ತಂದೆಯಿಂದ ತನ್ನ ಕೈಗಳನ್ನು ಮುದ್ದಿಸಿಕೊಂಡಳು. ಮಗುವಿಗೆ ಎರಡು ಮುಕ್ಕಾಲು ವರ್ಷ ವಯಸ್ಸಾಗಿತ್ತು. ತುಂಬಾ ಮುದ್ದಾಗಿ ಬೆಳೆದಿದ್ದಳು. ಕಾಣಲು ಸಮರ್ಥ್ನಂತೆಯೇ ಇದ್ದಳು. ಎಷ್ಟು ಮುದ್ದಿಸಿದರೂ ಇನ್ನೂ ಮುದ್ದಿಸಬೇಕು ಎನಿಸುತ್ತಿತ್ತು ಮಗುವನ್ನು. ಅವನು ಅವಳನ್ನು ಮುದ್ದಿಸಿದ ಬಳಿಕ ಅವಳು ಅವನ ಕೆನ್ನೆಗೆ ಅವಳ ಪುಟ್ಟ ಬಾಯಿಯಿಂದ ಮುದ್ದಿಸಿದಳು. ಅವಳಿಗೆ ಚುಚ್ಚಿತೇನೋ ಪಪ್ಪ ಸೇವ್ ಮಾಡು ಎಂದು ಹೇಳಿದಳು. ಸಾರಿ ಕಂದ, ಪಪ್ಪನ ಗಡ್ಡ ಚುಚ್ಚುತ್ತಾ ಕಂದ? ನನ್ ಚಿನ್ನು ಮರಿಗೆ ತುಂಬಾ ನೋವಾಯ್ತಾ? ಈಗ್ಲೇ ಶೇವ್ ಮಾಡ್ಕೊಂಡು ಬರ್ತೀನಿ. ಆಮೇಲೆ ನಿನ್ನ ಮುದ್ದು ಮಾಡ್ತೀನಿ. ಇನ್ಮುಂದೆ ನಿನ್ನತ್ರ ಬರ್ಬೇಕಾದ್ರೆ ದಿನಾ ಶೇವ್ ಮಾಡ್ಕೊಂಡೇ ಬರೋದು. ನಿಂಗೇನೂ ತೊಂದರೆ ಆಗ್ದಂಗೆ ನೋಡ್ಕೋತೀನಿ ಕಂದ. ಶೇವ್ನ ಬದಲು ಸೇವ್ ಎಂದು ಹೇಳುತ್ತಿತ್ತು ಮಗು. ಮಗಳು ಸೇವ್ ಮಾಡೋದು ಹೇಳಿದ ತಕ್ಷಣವೇ ಸಮರ್ಥ್ ಶೇವ್ ಮಾಡಿಕೊಂಡು ಬಂದಿದ್ದ. ಈಗ್ನೋಡು ಚಿನ್ನು, ಸರಿ ಹೋಯ್ತಾ ಅಂತ ಎಂದು ಮಗಳನ್ನು ಕೇಳಿದ. ಹೌದು, ನಿಂಗೆ ಗೊತ್ತಾಗ್ಲಿಲ್ವಾ ನನ್ನ ಗಡ್ಡ ಚುಚ್ಚುತ್ತೆ ಅಂತ? ಸಮನ್ವಿಯ ಬಳಿ ವಿಚಾರಿಸಿಕೊಂಡ ಸಮರ್ಥ್. ನಂಗೆ ಗೊತ್ತಾಯ್ತು. ಆದ್ರೆ ಅವಳಂಗೆ ಹೇಳೋಕೆ ನನ್ ಕೈಲಿ ಆಗಲ್ಲ. ಅವಳದು ಎಳೆ ಚರ್ಮ ಅಲ್ವಾ, ಅದಕ್ಕೆ ಅವಳಿಗೆ ಬೇಗ ಚುಚ್ಚುತ್ತೆ ಉತ್ತರಿಸಿದಳು ಸಮನ್ವಿ. ಸಮರ್ಥ್ ಮಗಳ ಬಳಿ ಹೇಳಿದ, ಅಮ್ಮನ ಹತ್ರ ಹೋಗು. ಈಗ ಶ್ರುತಿಯ ಮಗಳು ಸ್ವಲ್ಪ ದೊಡ್ಡವಳಾದ್ದರಿಂದ ಅವಳು ಸ್ಕೂಲ್ಗೆ ಹೋಗಲು ಶುರು ಮಾಡಿದ್ದಳು. ಮೊದಲಿನಷ್ಟು ತಂಟೆ ಮಾಡುತ್ತಿರಲಿಲ್ಲ. ಆದ್ದರಿಂದ ಶ್ರುತಿಗೆ ತಾಯಿಯ ಸಹಾಯದ ಅವಶ್ಯಕತೆ ಇರಲಿಲ್ಲ. ಈಗ ಸುನಂದಾ ಅವರು ಮತ್ತೆ ಇಂಡಿಯಾಕ್ಕೆ ಬಂದಿದ್ದರು. ಅವರಿಗೆ ಈ ಮೊಮ್ಮಗಳ ಬಾಲಲೀಲೆಗಳನ್ನು ನೋಡಲಾಗಲಿಲ್ಲವೆಂಬ ಬೇಸರವಿತ್ತು.
ಇಬ್ಬರು ಅಜ್ಜಿಯಂದಿರು ಮತ್ತು ತಾತನ ಮುದ್ದಿನ ಮೊಮ್ಮಗಳಾಗಿ ಬೆಳೆಯುತ್ತಿದ್ದಳು ಸನಾ. ಅದೊಂದು ದಿನ ರಾತ್ರಿ ಚಪಾತಿಗೆ ಸೇರಿಸಲು ಪಲ್ಯಕ್ಕೆ ತರಕಾರಿ ಹೆಚ್ಚುತ್ತಿದ್ದಳು ಸಮನ್ವಿ. ಸುಮಿತ್ರಾ, ಸುನಂದ ಅವರು ಕೂಡ ಅಡುಗೆ ಮನೆಯಲ್ಲೇ ಇದ್ದರು. ಸನಾ ಚಪಾತಿ ಹಿಟ್ಟಿನೊಂದಿಗೆ ಆಡುತ್ತಾ ಅಲ್ಲೇ ಇದ್ದಳು. ಸಮನ್ವಿಯ ಕೈಗೆ ಚಾಕು ತಗಲಿ ರಕ್ತ ಬರತೊಡಗಿತು. ಅದನ್ನು ಕಂಡ ಸನಾ ಓಡಿ ಹೋಗಿ ಸೋಫ್ರಮೈಸಿನನ್ನು ತಂದು ತಾಯಿಯ ಕೈಯಲ್ಲಿ ಕೊಟ್ಟಳು. ಅದನ್ನು ಕಂಡು ಸಮನ್ವಿಗೆ ತುಂಬಾ ಆಶ್ಚರ್ಯವಾಗಿತ್ತು. ಮಕ್ಕಳು ನೋಡಿ ಕಲಿಯುತ್ತಾರೆ ಎಂಬುದಕ್ಕೆ ಇದು ಒಂದು ಒಳ್ಳೆಯ ನಿದರ್ಶನವಾಗಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಈ ಕಥೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. Thank you for watching.